ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಎನ್ ಡಿ ಎ ಸರ್ಕಾರಕ್ಕೆ, ಚೊಂಬು ಕೊಟ್ಟಂತ ಬಿಜೆಪಿ ಸರ್ಕಾರಕ್ಕೆ, ಚೊಂಬು ಕೊಟ್ಟಂತ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ, ಅಮಿತ್ ಶಾ ಅವರಿಗೆ.
ಎನ್ ಡಿ ಎ ಸರ್ಕಾರ ಇವತ್ತು ಕರ್ನಾಟಕಕ್ಕೆ ಪದೇ ಪದೇ ಮಲ್ತಾಯಿ ಧೋರಣೆಯನ್ನ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾಗಿರ್ತಕ್ಕಂಥ ವಿಚಾರ. ಈಗಾಗಲೇ ಹಿಂದೆ ನಮ್ಮ ಕರ್ನಾಟಕಕ್ಕೆ ಏನು ನಾವು ಜಿ ಎಸ್ ಟಿಯನ್ನ ಕೊಡ್ತಾ ಇದ್ದೇವೆ, ಇಡೀ ದೇಶದಲ್ಲೇ ಕರ್ನಾಟಕ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ಈ ಒಂದು ಹೆಚ್ಚಿನ ಜಿ ಎಸ್ ಟಿಯನ್ನ ತುಂಬತಕ್ಕಂಥ ರಾಜ್ಯಕ್ಕೆ ನಮ್ಮ ಪಾಲಿನ ತೆರಿಗೆ ಹಣವನ್ನ ಕೊಡೋದ್ರಲ್ಲೂ ಸಹ ಬಹಳ ದೊಡ್ಡ ಅನ್ಯಾಯವನ್ನ ಮಾಡಿರ್ತಕ್ಕಂಥದ್ದು ಇಡೀ ದೇಶಕ್ಕೆ ಗೊತ್ತಿರ್ತಕ್ಕಂಥ ಸಂಗತಿ. ಇದರ ಜೊತೆಗೆ ಕಳೆದ ವರ್ಷ ಏನು ನಮ್ಮ ರಾಜ್ಯಕ್ಕೆ ಭೀಕರ ಬರಗಾಲ ಆವರಿಸಿತ್ತು, ಆ ಸಂದರ್ಭದಲ್ಲೂ ಸಹ ಬರಗಾಲದ ಒಂದು ಅನುದಾನವನ್ನ ನಮಗ ಕೊಡದೆ ದೊಡ್ಡ ತಾರತಮ್ಯವನ್ನ ಮಾಡೋದ್ರ ಮೂಲಕ ಮಲತಾಯಿ ಧೋರಣೆಯನ್ನ ಮಾಡ್ತಾ ಮಾಡಿದ್ರು ನಮ್ಮ ಮೋದಿಯವರು, ಅಮಿತ್ ಶಾ ಅವರು ಮತ್ತು ನಿರ್ಮಲಾ ಸೀತಾರಾಮನ್ ರವರು. ಸುಪ್ರೀಂ ಕೋರ್ಟ್ ನ್ಯಾಯಯುತವಾಗಿ ಕರ್ನಾಟಕಕ್ಕೆ ನೀವು ಪರಿಹಾರವನ್ನ ಕೊಡಬೇಕು ಅಂತ ಸೂಚನೆ ಛೀಮಾರಿ ಹಾಕಿ ಸೂಚನೆ ಕೊಟ್ಟರು ಸಹ ಅದರಲ್ಲೂ ಸಹ ತಾರತಮ್ಯವನ್ನು ಮಾಡ್ತಕ್ಕಂಥ ಕೆಲಸವನ್ನ ಈ ಬಿಜೆಪಿ ಅವರು, ಎನ್ ಡಿ ಎ ಸರ್ಕಾರ ಇವತ್ತು ಕರ್ನಾಟಕಕ್ಕೆ ಅನ್ಯಾಯವನ್ನ ಮಾಡಿರ್ತಕ್ಕಂಥ ವಿಷಯ ಹಿನ್ನೆಲೆಯಲ್ಲಿ ನೆರೆಯ ಆಂಧ್ರಕ್ಕೆ ವಿಶೇಷ ಅನುದಾನವನ್ನ ಕೊಡ್ತಾರೆ, ಬಿಹಾರಕ್ಕೆ ವಿಶೇಷ ಅನುದಾನವನ್ನ ಕೊಡ್ತಾರೆ. ಇದು ಸ್ಪಷ್ಟವಾಗುತ್ತೆ. ಇದರ ಹಿಡನ್ ಅಜೆಂಡಾ ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ, ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ಳೋಕ್ಕೋಸ್ಕರ ಈ ಒಂದು ತಾರತಮ್ಯ ನೀತಿಯನ್ನ ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ರವರು ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದು ನಮ್ಮ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಏನು ನಮ್ಮ ಜನರಿಗೆ, ಇದು ಕಾಂಗ್ರೆಸ್ ಪಕ್ಷ, ಇದು ಕಾಂಗ್ರೆಸ್ಗೋಸ್ಕರ ಹೋರಾಟ ಮಾಡ್ತಕ್ಕಂಥದ್ದಲ್ಲ, ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಾವು ಕುಡಿಯೋ ನೀರು ಕೇಳಿದ್ದೇವೆ, ಅಭಿವೃದ್ಧಿ ಕೇಳಿದ್ದೇವೆ, ನೀರಾವರಿ ಕೇಳಿದ್ದೇವೆ. ಇದನ್ನ ಕೊಡೋದ್ರಲ್ಲಿ ಬಿಜೆಪಿ ಸರ್ಕಾರ ಇವತ್ತು ನರೇಂದ್ರ ಮೋದಿಯವರು ನಮಗೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ. ಕರ್ನಾಟಕದ ಜನರಿಗೆ ಖಾಲಿ ಚೆಂಬನ್ನು ಕೊಟ್ಟಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಸಿರಾಜ್ ಶೇಖ್ ಅವರ ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನ ಇವತ್ತು ಮಾಡಿದ್ದೇವೆ.